ಉಡುಪಿ ಜಿಲ್ಲೆಯ ಕಾಪು ಪಟ್ಟಣದಲ್ಲಿ ನಿನ್ನೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಕೇಂದ್ರ ಕೃಷಿ ಮತ್ತು ರೈತ ಕಲ್ಯಾಣ ಹಾಗೂ ಆಹಾರ ಸಂರಕ್ಷಣಾ ಉದ್ದಿಮೆಗಳ ರಾಜ್ಯ ಸಚಿವೆ ಶೋಭಾ ಕರಂದ್ಲಾಜೆ ಚಾಲನೆ ನೀಡಿದರು. ವಿಧಾನ ಪರಿಷತ್ ವಿಪಕ್ಷ ನಾಯಕ ಕೋಟಾ ಶ್ರೀನಿವಾಸ ಪೂಜಾರಿ ಉಪಸ್ಥಿತರಿದ್ದರು. ಕಾರ್ಯಕ್ರಮಕ್ಕೆ ಸಾರ್ವಜನಿಕರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಯಿತು. ಈ ವೇಳೆ ಕೇಂದ್ರದ ಯೋಜನೆಗಳ ಕುರಿತು ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಡ್ರೋಣ್ ಪ್ರಾತ್ಯಕ್ಷಿಕೆ ನೀಡಲಾಯಿತು.
ಸಂಕಲ್ಪ ಪ್ರತಿಜ್ಞೆ. ನಮ್ಮ ಸಂಕಲ್ಪ ವಿಕಸಿತ ಭಾರತ.
1.75 ಲಕ್ಷ ಗ್ರಾಮಗಳಿಗೆ
ಬಳಿಕ ಸಚಿವೆ ಶೋಭಾ ಕರಂದ್ಲಾಜೆ, ಕೇಂದ್ರದ ಯೋಜನೆಗಳು ಸಮಾಜದ ಹಂಚಿನ ಜನರಿಗೂ ಸಿಗಬೇಕು, ಅಭಿವೃದ್ಧಿ ಹೊಂದಿದ ದೇಶವಾಗಿ ರೂಪಿಸಬೇಕು ಎಂಬ ಮಹತ್ತರ ಉದ್ದೇಶದಿಂದ ಜನಪರ ಯೋಜನೆಗಳನ್ನು ಜಾರಿಗೊಳಿಸಲಾಗಿದೆ. ಪ್ರಧಾನಮಂತ್ರಿ narendra modi ಜನರ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಆಲಿಸುತ್ತಾರೆ. ಇದರಿಂದ ಜನೋಪಯೋಗಿ ಕಾರ್ಯಕ್ರಮಗಳನ್ನು ರೂಪಿಸಲು ಸಾಧ್ಯವಾಗಿದೆ ಎಂದರು.
ಅವ್ರಿಗೇನು ಲಾಭ ಆಗಿದೆ, ಗ್ಯಾಸ್ ಸಿಕ್ಕಿದ್ರಿಂದ ಅವರ ಮನೆಯಲ್ಲಿ ಏನು ಪರಿವರ್ತನೆ ಆಗಿದೆ, ಟಾಯ್ಲೆಟ್ ಬಂದಿದ್ರಿಂದ ಅವರ ಮನೆಯಲ್ಲಿ ಏನು ಪರಿವರ್ತನೆ ಆಗಿದೆ, ಆಯುಷ್ಮಾನ್ ಕಾರ್ಡಿಂದ ಯಾರಿಗೆ ಅನುಕೂಲ ಆಗಿದೆ, ಅವರ ಜೀವನದಲ್ಲಿ ಏನು ಪರಿವರ್ತನೆ ಆಗಿದೆ.
ಭಾರತ ದೇಶದ ಸುಮಾರು 6 ಲಕ್ಷಕ್ಕೂ ಮಿಕ್ಕಿ ಗ್ರಾಮ ಪಂಚಾಯಿತಿಗಳಲ್ಲಿ ಈ ಯೋಜನೆ ಅನುಷ್ಠಾನದ ಪ್ರಗತಿಯನ್ನು ನೋಡಲಾಗ್ತಾ ಇದೆ.
ಕೋಟಾ ಶ್ರೀನಿವಾಸ ಪೂಜಾರಿ, ಕೇಂದ್ರದ ಯೋಜನೆಗಳು ರೈತರು, ಯುವಕರು, ಮಹಿಳೆಯರಿಗೆ ಹತ್ತು ಹಲವು ರೀತಿಯಲ್ಲಿ ನೆರವಿಗೆ ಬಂದಿವೆ.
ಕರ್ನಾಟಕ ರಾಜ್ಯದ ಸುಮಾರು ಹೆಚ್ಚು ಕಡಿಮೆ 6,000 ಗ್ರಾಮ ಪಂಚಾಯಿತಿಗಳಲ್ಲಿ ಈ ಯೋಜನೆಯ ಪ್ರತಿನಿತ್ಯ ಯೋಜನೆಯ ಪರಿಣಾಮಗಳನ್ನು ಅವಲೋಕನೆ ಮತ್ತು ಅನುಷ್ಠಾನ ಮಾಡುವಂಥ ಕಾರ್ಯಕ್ರಮ ನಡೆಯುತ್ತೆ.
ಈ ಹಿನ್ನೆಲೆಯಲ್ಲಿ ದೇಶ ಹಾಗೂ ರಾಜ್ಯದ ಎಲ್ಲ ಪಂಚಾಯಿತಿಗಳಲ್ಲಿ ಕೇಂದ್ರದ ಯೋಜನೆಗಳ ಕುರಿತು ಪ್ರಚಾರ ಅಭಿಯಾನ ನಡೆಸಲಾಗುತ್ತಿದೆ ಎಂದು ತಿಳಿಸಿದರು.
ಇವತ್ತು ಕಾಪುವಿನ ಪುರಸಭೆಯಲ್ಲಿ ಅತ್ಯಂತ ಖುಷಿಯಿಂದ ನಾವೆಲ್ಲ ಒಟ್ಟಾಗಿ ಒಂದಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ವಿಕಸಿತ ಭಾರತ ಅಂದರೆ ಭಾರತದ ಬೆಳವಣಿಗೆ, ಭಾರತದ ಅಭಿವೃದ್ಧಿ, ಭಾರತದ ಒಟ್ಟು ಆರ್ಥಿಕ ವ್ಯವಸ್ಥೆ, ಶೈಕ್ಷಣಿಕ, ಸಾಮಾಜಿಕ ವ್ಯವಸ್ಥೆಗಳಲ್ಲಿ ಆಗಬೇಕಾದಂಥ ಬದಲಾವಣೆಗಳನ್ನು ಮತ್ತು ಅಭಿವೃದ್ಧಿಯನ್ನು ಗಮನದಲ್ಲಿಟ್ಟುಕೊಂಡು ವಿಕಸಿತ ಭಾರತ ಯೋಜನೆಯ ಕಾರ್ಯಾನುಷ್ಠಾನ ನಡೀತಾ ಇರುವುದನ್ನು ನಾವೆಲ್ಲ ಗಮನಿಸಿದ್ದೇವೆ.
ಕಟ್ಟಿಗೆ ಒಲೆ
ಫಲಾನುಭವಿ ಶಾಲಿನಿ, ಉಜ್ವಲ ಯೋಜನೆಯಿಂದ ಅಡುಗೆ ಕೆಲಸ ಈಗ ಸುಲಭವಾಗಿದೆ, ಶ್ರಮ ಹಾಗೂ ಸಮಯದ ಉಳಿತಾಯವಾಗಿದೆ ಎಂದರು.
ಬಂದಿದೆ ನಮ್ಮ ಮನೆಗೆ ಮೋದಿಯವರ, ಪ್ರಧಾನಮಂತ್ರಿಯವರ ಸಹಕಾರದಿಂದ. ಅದರಿಂದ ನಾನು ಅಡಿಗೆ ಮಾಡಿ ಈಗ ಯಾವ ಕಾಯಿಲೆ ಇಲ್ಲದೆ ಖುಷಿಯಾಗಿ ಅಡಿಗೆ ಮಾಡ್ತಿದ್ದೇನೆ. ಅಡಿಗೆ ಮುಕ್ತವಾಗಿದೆ ಈಗ. ಮತ್ತು ನಾನೀಗ ಮನೆಯಲ್ಲಿ ಸ್ವಂತ ಉದ್ಯೋಗ ಮಾಡ್ತಿದ್ದೇನೆ ಹೊಲಿಗೆದ್ದು. ಈಗ ಅಡಿಗೆ ಕೂಡ ಬೇಗ ಆಗ್ತಾ ಉಂಟು. ಅಡಿಗೆ ಬೇಗ ಆಗಿ ಹೊಲಿಗೆದ್ದು ಸಹ ಟ್ರೈನಿಂಗ್ ಎಲ್ಲ ಮಾಡ್ತಿದ್ದೇನೆ ನಾನು. ಹಾಗಾಗಿ ನಮಗೆ ಮನೆಯಲ್ಲಿ ಸುಖವಾಗಿ ಖುಷಿಯಾಗಿದ್ದೇವೆ. ಪ್ರಧಾನಮಂತ್ರಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು.
10,000 ಬಂತು.
ಮತ್ತೋರ್ವ ಫಲಾನುಭವಿ ಸ್ವನಿಧಿ ಯೋಜನೆಯಡಿ ಸಾಲ ಸೌಲಭ್ಯ ಪಡೆದು ವ್ಯಾಪಾರ ಆರಂಭಿಸಿದ್ದೇನೆ.
ವ್ಯಾಪಾರ ಮಾಡಲಿಕ್ಕೆ ನನಗೆ ಅದರಲ್ಲಿ ತುಂಬ ಕಷ್ಟ ಇತ್ತು ಕೊರೋನಾ ಟೈಮಲ್ಲಿ.
ಇದರಿಂದ ಸ್ವಾವಲಂಬನೆಯ ಬದುಕು ಸಾಧ್ಯವಾಗಿದೆ ಎಂದರು.
ಅದರಲ್ಲಿ ತಗೊಂಡು ನಾನೊಂದು ವ್ಯಾಪಾರಕ್ಕೆ ನನಗೆ ಇದಾಗಿತ್ತು. ಆಮೇಲೆ ಅದನ್ನು ನಾನು ಮರುಪಾವತಿ ಮಾಡಿದೆ. ಪುನಃ 20,000 ರೂಪಾಯಿ ಕೊಟ್ಟರು. ಅದು ಸಹ ನನಗೆ ಇನ್ನೂ ಸ್ವಲ್ಪ ವ್ಯಾಪಾರ ಮಾಡಲಿಕ್ಕೆ ಇಷ್ಟ ಆಯಿತು. ಆಮೇಲೆ ನನಗೆ ಅದು ಮರುಪಾವತಿ ಮಾಡಿದೆ ನಾನು. ಈಗ ನನಗೆ 50,000 ರೂಪಾಯಿ ಕೊಟ್ಟಿದ್ದಾರೆ. ನಾನು ಸ್ವಲ್ಪ ನನ್ನ ಪರಿಹಾರಕ್ಕೆಲ್ಲ ನನಗೆ ತುಂಬ.